ನಮಸ್ಕಾರ ಫ್ರೆಂಡ್ಸ್, ಊಟ ಆದಮೇಲೆ ನಾವು ಮಾಡೋ ಕೆಲವು ತಪ್ಪುಗಳು ಆರೋಗ್ಯಕ್ಕೆ ತುಂಬ ಹಾನಿ ಮಾಡುತ್ತವೆ. ಇವತ್ತಿನ ವಿಡಿಯೋದಲ್ಲಿ ಈ ಐದು ತಪ್ಪುಗಳ ಬಗ್ಗೆ ಹೇಳ್ತೀನಿ, ತಿಳಿದುಕೊಳ್ಳಿ. ಒಂದನೇದು ಬಂದುಬಿಟ್ಟು, ಊಟ ಆದಮೇಲೆ ತಕ್ಷಣ ಮಲಗಬೇಡಿ ಫ್ರೆಂಡ್ಸ್. ಇದರಿಂದ ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ ಮತ್ತು ಗ್ಯಾಸು ಮತ್ತು ಅಸಿಡಿಟಿ ಬರುತ್ತೆ. ತಕ್ಷಣ ಸ್ನಾನ ಮಾಡೋಕ್ಕೆ ಹೋಗಬೇಡಿ. ಸ್ನಾನ ಮಾಡಿದ್ರೆ ಜೀರ್ಣಕ್ರಿಯೆ ಸ್ಲೋ ಆಗುತ್ತೆ. ಊಟ ಆದಮೇಲೆ ತಕ್ಷಣ ಹಣ್ಣಂತೂ ತಿನ್ನಲೇಬೇಡಿ. ಇದರಿಂದ ಬ್ಲೋಟಿಂಗ್ ಆಗುತ್ತೆ, ಜೀರ್ಣ ಕೆಡುತ್ತೆ. ಮತ್ತು ಬಂದುಬಿಟ್ಟು ತಕ್ಷಣ ಚಹಾ ಅಥವಾ ಕಾಫಿ ಅಥವಾ ಟೀ ಯಾವುದೇ ಆಗಿರಲಿ ಅದನ್ನೆಲ್ಲ ಕುಡಿಯೋಕ್ಕೆ ಹೋಗಬೇಡಿ. ಇದರಿಂದ ಐರನ್ ಅಬ್ಸಾರ್ಪ್ಷನ್ ಕಡಿಮೆ ಆಗುತ್ತದೆ. ಊಟ ಆದಮೇಲೆ ತಕ್ಷಣ ಎಕ್ಸಸೈಸು ಮಾಡಬೇಡಿ. ಇದರಿಂದ ಹೊಟ್ಟೆ ಭಾರ ಆಗುತ್ತದೆ, ಡೈಜೆಷನ್ನು ಸ್ಲೋ ಆಗಿಬಿಡುತ್ತೆ. ಸರಿಯಾದ ವಿಧಾನ ಈ ಥರ ಫಾಲೋ ಮಾಡಿ. ಊಟ ಆದಮೇಲೆ ಹದಿನೈದು ಇಪ್ಪತ್ತು ನಿಮಿಷ ವಾಕ್ ಮಾಡೋದು ಅದಂತೂ ಒಳ್ಳೆಯದು ಫ್ರೆಂಡ್ಸ್. ನೀರು ಬೇಕಾದರೆ ಸ್ವಲ್ಪ ಸಮಯ ಗ್ಯಾಪ್ ಮಾಡಿ ಕುಡೀರಿ. ಹಣ್ಣು ತಿನ್ನಬೇಕು ಅಂದರೆ ಕನಿಷ್ಠ ಒಂದು ಗಂಟೆ ನಂತರ ತಿನ್ನಿ. ಇದೆಲ್ಲ ಮಾಡಿದ್ರೆ ನಮಗೆ ಹೆಲ್ತ್ಗೆ ಒಳ್ಳೆಯ ಬೆನಿಫಿಟ್ ಸಿಗುತ್ತೆ ಫ್ರೆಂಡ್ಸ್. ನೀವೇನಾದರೂ ತಪ್ಪು ಮಾಡ್ತಾಯಿದ್ದೀರಾ ಈ ಕಮೆಂಟ್ನಲ್ಲಿ ಹೇಳಿ. ಮತ್ತಷ್ಟು ಹೆಲ್ತ್ ಟಿಪ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.